ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಾನು Ashok Leyland Dosth ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಸರ್, 2017 ಮ್ಯಾನುಫ್ಯಾಕ್ಚರ್, 18 ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ?
ಇಲ್ಲ ಸರ್, FC insurance lapse ಇದೆ, ನೋಡಿ ಹಾಕಿ ಹೋಗಿ ಬಂದ್ರೆ.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ನೋಡಿ ರೇಟ್ ಬಜೆಟ್ ಮಾಡ್ತೀವಿ ಸರ್. ರೇಟ್ ಏನು ಬಂತಂದ್ರೆ ನಾ ಮಾಡ್ಸ್ಕೊಡ್ತು, ಇಲ್ಲಾಂದ್ರೆ ಅವ್ರು ಮಾಡ್ಸೋದು ಅವ್ರು ಮಾಡ್ಸ.
ಹೌದಾ?
ಹಾಂ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ.
ಕ್ಯಾಶಲ್ಲಿ ಇದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 1,15,000.
1.15 ಓಡಿದೆ.
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್. ಮೊನ್ನೆ ಟೈರ್ಗಳು ನಾಲ್ಕು ಸೀಲ್ ಟೈರ್ ಹಾಕ್ಸಿದ್ದೀನಿ. ಆಮೇಲೆ ಸ್ಟೆಪ್ನಿನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಎಲ್ಲ ಕಂಡೀಷನ್ ಐತೆ ಸರ್ ಗಾಡಿ.
ಯಾವುದು ದೋಸ್ತು, LS plus ಯಾವುದು ಇದು?
LS sir.
LS ಇದು?
ಹಾಂ sir, power steering, power steering.
Power steering ಗಾಡಿ.
ಹೌದು ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ ಸರ್, ಎಲ್ಲ ನಾರ್ಮಲ್ ಐತೆ ಸರ್, ಏನು ಹಾಕ್ಸಿಲ್ಲ.
ನಾರ್ಮಲ್ ಇದೆಯಾ?
ಹಾಂ ಸರ್, ಈ ಫೋಟೋದಲ್ಲಿ ಏನೈತೆ ಅದೇ ಸರ್. ಈಗ ರೀಸೆಂಟ್ ನಿನ್ನೆ ತೆಗ್ದಿನ ಫೋಟೋ ಹಂಗೆ ಹಾಕಿದ್ದೀನಿ.
ಹ್ಞೂ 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 ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಹ್ಞೂ. ಬರುತ್ತೆ ಸರ್, ಒಂದು 15 16 ಬರುತ್ತೆ.
15 16.
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸಿರುಗುಪ್ಪ ತಾಲೂಕು ಸರ್. ಹಾಂ, ಸಿರುಗುಪ್ಪದಲ್ಲಿ ಬಂದರೆ ಸರ್, ಬಳ್ಳಾರಿ ಡಿಸ್ಟಿಕ್ ಸಿರುಗುಪ್ಪ.
ಬಳ್ಳಾರಿ ಡಿಸ್ಟ್ರಿಕ್ಟ್ ಸಿರುಗುಪ್ಪ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 4.50 ಹೇಳ್ತಾ ಇದ್ದೀನಿ.
4.50.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಬಂದ್ರೆ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು 10-15 ಸಾವಿರ ಬಿಟ್ಕೊಡೋಣ ಸರ್.
ನಮ್ಮ ಕಡೆ ಬಂದ್ರೆ ಒಂದು 10-15 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡ್ತೀನಿ.
ನಾಲ್ಕು ಎಷ್ಟು ಹೇಳ್ತಿದ್ದೀರಾ?
50.
4.50.
ಹಾಂ ಸರ್.
ಒಂದು 10-15 ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್, ಹಾಂ, ಮಾಡ್ತೀನಿ ಸರ್.
ಮಾಡಲ್ ಎಷ್ಟಿದು?
18 ಸರ್, 18 ರಿಜಿಸ್ಟ್ರೇಷನ್.
ಹಾಂ.
17 ಮ್ಯಾನುಫ್ಯಾಕ್ಚರ್.
ಹೌದಾ?
ಹಾಂ ಸರ್.
ಹ್ಞೂ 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 ಓಕೆ, ಸಪ್ರೇಟ್ ಮಾಡ್ತೀವಿ ಗಾಡಿನ.
17 ಎಂಡಿಂಗ್ ಸರ್ ಒಟ್ಟು. ಹಾಂ ಸರ್.
ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
Thank you.
Okay sir.